ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಒಂದು ಮುಖ್ಯವಾದಂತಹ ವಿಷಯಗಳ ಬಗ್ಗೆ ತಿಳ್ಕೊಳ್ಳುವ. ಜಾಜ್ ಮನಿ ವ್ಯವಸ್ಥೆ. ಜಾಜ್ ಮನಿಯ ವ್ಯವಸ್ಥೆಯ ಬಗ್ಗೆ ನೀವು ತಿಳ್ಕೊಳ್ಬೇಕು. ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯಾಗಿರುವಂಥದ್ದು. ಜಾಜ್ ಮನಿ ಅಂದರೆ ಏನು ಅಂದರೆ ಬಿಟ್ಟಿ ಚಾಕರಿ ಅಂತ ಅರ್ಥವನ್ನು ಬರ್ತದೆ. ಒಂದು ಬಲವಾದ ನಿಯಮ, ಸಂಕೋಲೆಗಳನ್ನು ಒಳಗೊಂಡಂತಹ ಕೆಲಸ ಅಥವಾ ಸೇವೆ ಮತ್ತು ಅದಕ್ಕೆ ಪುರಸ್ಕಾರಗಳಿಂದ ಕೂಡಿ ಸಮಾಜದ ಕೆಳಸ್ತರದ ಜಾತಿಗಳು ಮೇಲಿನವುಗಳಿಗೆ ಕಡ್ಡಾಯವಾಗಿ ಸಲ್ಲಿಸಬೇಕಾದಂತಹ ಭಾರತೀಯ ಜಾತಿ ವ್ಯವಸ್ಥೆಯ ಕಿರುಚಿತ್ರಣದಂತಿರುವ ವ್ಯವಸ್ಥೆಯೇ ಜಾಜ್ ಮನಿ ವ್ಯವಸ್ಥೆ. ಇದರ ಪ್ರಕಾರ ಕೆಳಸ್ತರದ ಜಾತಿಗಳೆಲ್ಲವೂ ಮೇಲ್ಜಾತಿಗಳೊಂದಿಗೆ ಒಂದು ವ್ಯವಸ್ಥಿತವಾದ ಅಂತಕ್ರಿಯೆಯನ್ನೊಂದಿದ್ದು ಹೊಂದಿದ್ದು ಮೇಲ್ಜಾತಿಗಳಿಗೆ ಕೇವಲ ಕರ್ತವ್ಯ ನಿಷ್ಠೆ ಮತ್ತು ತಲೆಬಾಗುವುದಕ್ಕೆ ಬೇರೆ ಹಕ್ಕು ಬಾಧ್ಯತೆಗಳಾವೂ ಇರುವುದಿಲ್ಲ. ಆದ್ದರಿಂದ ಇದನ್ನು ವೆಟ್ಟಿ ಅಥವಾ ವೆಟ್ಟಿ ಚಾಕರಿ, ಬಿಟ್ಟಿ ಚಾಕರಿ ಅಂತ ಕರೀತಾರೆ. ಇನ್ನು ಈ ಒಂದು ಜಾಜ್ ಮನಿ ವ್ಯವಸ್ಥೆಯಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂಥ ಜಾಜ್ ಮನಿ ವ್ಯವಸ್ಥೆಯ ಲಕ್ಷಣಗಳನ್ನು ತಿಳ್ಕೊಳ್ಳಿ. ಜಾಜ್ ಮನಿ ಅಂತ ಬಂದಾಗ ಅದರ ಲಕ್ಷಣಗಳನ್ನು ಬರೆಯುವಂಥದ್ದು, ಮುಖ್ಯವಾದ ಲಕ್ಷಣಗಳು ಯಾವುದಿದೆ ಅಂತ ನೋಡಿಕೊಂಡು ಹೋಗುವ. ಜಾಜ್ ಮನಿ ಪದ್ಧತಿಯ ಲಕ್ಷಣಗಳು: ಶಾಶ್ವತವಾದ ಸಂಬಂಧಗಳು. ಶಾಶ್ವತವಾದ ಸಂಬಂಧಗಳು ಪಾಯಿಂಟ್ಸ್ಗಳನ್ನು ಮೊದಲಿಗೆ ಬಾಯ್ಪಾಠ ಮಾಡಿ ಆದರೂ ಕಲ್ತುಕೊಳ್ಳಿ ಅಥವಾ ಅರ್ಥ ಮಾಡಿ ಆದರೂ ಕಲ್ತುಕೊಳ್ಳಿ. ಶಾಶ್ವತವಾದ ಸಂಬಂಧಗಳು. ಎರಡು, ವಂಶ ಪಾರಂಪರಿಕ ವ್ಯವಸ್ಥೆ. ಮೂರು, ವಸ್ತುಗಳು ಮತ್ತು ಸೇವೆಗಳು. ನಾಲ್ಕು, ಶಾಂತಿ ಮತ್ತು ತೃಪ್ತಿ. ಐದು, ಕೆಲಸದಲ್ಲಿ ವ್ಯತ್ಯಾಸಗಳು. ಕೆಲಸದಲ್ಲಿ ವ್ಯತ್ಯಾಸಗಳು. ಆರು, ಸಾಂಪ್ರದಾಯಿಕ ಜಾಜ್ ಮನಿ ವ್ಯವಸ್ಥೆಯ ಸಂಬಂಧಗಳು. ಸಾಂಪ್ರದಾಯಿಕ ಜಾಜ್ ಮನಿ ವ್ಯವಸ್ಥೆಯ ಸಂಬಂಧಗಳು. ಒಟ್ಟು ಆರು ಪಾಯಿಂಟ್ಸ್ಗಳನ್ನು ನಾವು ಜಾಜ್ ಮನಿ ವ್ಯವಸ್ಥೆಯಲ್ಲಿ ಬರಿಬೇಕಾಗ್ತದೆ. ಜಾಜ್ ಮನಿ ಪದ್ಧತಿಯ ಲಕ್ಷಣಗಳು. ಮೊದಲನೆಯದಾಗಿ ಶಾಶ್ವತವಾದ ಸಂಬಂಧ. ಜಾಜ್ ಮನಿ ವ್ಯವಸ್ಥೆಯು ಕೃಷಿ ಆಧಾರಿತ ಕುಟುಂಬಗಳಿಗೆ ಅತಿ ಉಪಯುಕ್ತವಾದ ವ್ಯವಸ್ಥೆ. ಅವರಿಗೆ ಅವಶ್ಯವಾಗಿ ಬೇಕಾಗಿರುವ ಕೆಲವು ಸವಲತ್ತು ಸೇವೆಗಳನ್ನು ಒದಗಿಸುವ ಸಂಸ್ಥೆ ಇದಾಗಿದೆ. ಕೃಷಿ ಜಮೀನನ್ನು ಹೊಂದಿದ್ದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಮೇಲ್ವರ್ಗಕ್ಕೂ ಸೇರಿರುವಂತಹ ಮೇಲುಜಾತಿಗಳ ಕೃಷಿಕ ಕುಟುಂಬಗಳಿಗೆ ಕೆಳಜಾತಿಗಳ ಮತ್ತು ಸಾಮಾನ್ಯವಾಗಿ ಕೃಷಿ ಭೂಮಿ ಇಲ್ಲದ ಕುಟುಂಬಗಳು ಇಲ್ಲವೇ ಜನರು ತಮ್ಮ ತಮ್ಮ ಪರಿಣತಿ ಆಧಾರಿತ ಸೇವೆಯನ್ನು ನೀಡುವ ಸಾಂಪ್ರದಾಯಿಕ ಶಾಶ್ವತವಾದ ವ್ಯವಸ್ಥೆ. ಒಂದು ವೇಳೆ ಅಕಸ್ಮಾತ್ ಒಬ್ಬ ಸೇವಾಕಾರ ಕುಟುಂಬವು ಗ್ರಾಮವನ್ನು ತ್ಯಜಿಸಬೇಕಾಗಿ ಬಂದಾಗ ಬದಲಿಗೆ ಪರ್ಯಾಯ ವ್ಯವಸ್ಥೆಯಾಗಿ ಬೇರೆ ಕುಟುಂ ಕುಟುಂಬವನ್ನು ಆ ಒಂದು ವ್ಯವಸ್ಥೆ ಮಾಡುವ ಪರ್ಯಾಯ ವ್ಯವಸ್ಥೆ ಇದಾಗಿದೆ. ಜಾಜ್ ಮನಿ ಹಕ್ಕುಗಳನ್ನು ಬದಲಾಯಿಸಿಕೊಳ್ಳುವುದು, ಅದಲು ಬದಲು ಮಾಡಿಕೊಳ್ಳುವುದು ಅಥವಾ ಇತರರಿಗೆ ವರ್ಗಾಯಿಸುವುದು ಮುಂತಾದವುಗಳಿಗೆ ಆಸ್ಪದವೇ ಇರಲಿಲ್ಲ.
ಏಕೆಂದರೆ ಒಬ್ಬ ಕಮ್ ಕಮೀನನು ತಾನು ಸೇವೆ ಸಲ್ಲಿಸುತ್ತಿದ್ದ ಯಜಮಾನರ ಕುಟುಂಬವನ್ನು ತೊರೆದು ಬೇರೆ ಕಡೆಗೆ ಹೋಗಲಿಚ್ಛಿಸುತ್ತಿರಲಿಲ್ಲ, ಅವಕಾಶ ಕೂಡ ಇರ್ತಿರಲಿಲ್ಲ. ಹೀಗಾಗಿ ಈ ವ್ಯವಸ್ಥೆಯು ಯಾರೂ ಸಹ ಗ್ರಾಮ ಬಿಟ್ಟು ಹೋಗದಂತೆ ಎಚ್ಚರಿಕೆ ವಹಿಸುತ್ತಿದ್ದರು, ತಕ್ಕ ಬಂದೋಬಸ್ತ್ ಕೂಡ ಮಾಡ್ತಾಯಿದ್ರು. ಅವರವರು ಹುಟ್ಟಿ ಬೆಳೆದ ಗ್ರಾಮದ ಮೇಲ್ಜಾತಿಗಳಿಗೆ ಆಯಾ ಕೆಳ ಕಾರ್ಮಿಕರು, ಕುಶಲಕರ್ಮಿ ಕುಟುಂಬದವರು ಸೇವೆ ಸಲ್ಲಿಸಬೇಕಾಗಿತ್ತು. ತಮ್ಮ ಗ್ರಾಮದ ಒಟ್ಟಾರೆ ಆರ್ಥಿಕ ವ್ಯವಸ್ಥೆಯು ಈ ರೀತಿ ಕಾಯ್ದಿರಿಸಿ ಪ್ರತಿ ಗ್ರಾಮವು ಈ ಕಾರಣದಿಂದಾಗಿ ಸ್ವಾವಲಂಬಿ ಎಂಬ ಬಿರುದು ಪಡೆದಿರುತ್ತಿತ್ತು. ಈ ರೀತಿಯಾದಂತಹ ಜಾಜ್ ಮನಿ ವ್ಯವಸ್ಥೆಯಲ್ಲಿ ಇವುಗಳೆಲ್ಲ ಶಾಶ್ವತವಾದ ಸಂಬಂಧದಂತೆ ಕೂಡಿರ್ತದೆ. ಯಾಕಂದರೆ ಬೇರೆ ಹೋಗುವಂಥ ಅವಕಾಶ ಇರಲಿಲ್ಲ, ಬೇರೆ ಹೋಗಲಿಕ್ಕೂ ಕೂಡ ಇರಲಿಲ್ಲ. ಆ ಕಾರಣದಿಂದಾಗಿ ಅವರದು ಶಾಶ್ವತವಾದ ಸಂಬಂಧವಾಗಿತ್ತು. ಸ್ಥಿರವಾದ ಆರ್ಥಿಕವಾದ ಶಾಶ್ವತವಾದ ಸಂಬಂಧ. ಒಬ್ಬ ಯಜಮಾನ ಅಷ್ಟು ಸುಲಭವಾಗಿ ತನ್ನ ಕಮೀನನ್ನು ಕಿತ್ತು ಹಾಕಿ ಬೇರೊಬ್ಬನನ್ನು ನಿಯಮಿತಗೊಳಿಸುವಂಥದ್ದು, ಆತನ ಕುಟುಂಬವನ್ನು ತನ್ನ ಸೇವೆಯಿಂದ ಬೇರ್ಪಡಿಸಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗೆ ಸೇವೆಗೆ ಮುಡಿಪಾಗಿ ಇರುವ ಕುಶಲಕರ್ಮಿ ಹಾಗೂ ಕಾರ್ಮಿಕ ಗುಂಪುಗಳೆಲ್ಲ ತಮ್ಮದೇ ಆದ ಗ್ರಾಮ ಸಭೆಯನ್ನು, ಸಂಘವನ್ನು ರಚಿಸಿಕೊಂಡಿರುತ್ತಿದ್ದರಿಂದ ಯಜಮಾನರು ಹಾಗೆಲ್ಲ ಸುಲಭವಾಗಿ ಅವರನ್ನು ಕಿತ್ತೊಗೆಯುವಂತೆ ಇರಲಿಲ್ಲ. ಬೇರೆ ಯಾರೂ ಹೀಗೆ ಅಷ್ಟು ಸಲೀಸಾಗಿ ಜಾಜ್ ಮನಿ ಸೇವೆಗೆ ಸೇರಿಸಿ ಸೇರಿಕೊಂಡು ಬಿಡಬಹುದಾಗಿರಲಿಲ್ಲ. ಅಂಥವರನ್ನು ಜಾತಿ ಪಂಚಾಯಿತಿ ದಂಡಿಸ್ತಾ ಇತ್ತು. ಇನ್ನು ವಂಶಪಾರಂಪರಿಕ ವ್ಯವಸ್ಥೆ ಒಂದು ಶಾಶ್ವತವಾದ ಸಂಬಂಧ. ಎರಡನೇದು ಇದು ವಂಶಪಾರಂಪರಿಕ ವ್ಯವಸ್ಥೆ. ಜಾಜ್ ಮನಿ ವ್ಯವಸ್ಥೆಯ ಎರಡನೆಯ ಪ್ರಮುಖ ಲಕ್ಷಣ ಅಂತ ಹೇಳಿದರೆ ಅದು ವಂಶಪಾರಂಪರಿಕವಾಗಿರುವಂಥದ್ದು ಅಂತ ಎನ್ ಎಸ್ ರೆಡ್ಡಿಯವರ ಪ್ರಕಾರ ಈ ವ್ಯವಸ್ಥೆಯಲ್ಲಿ ಜಾಜ್ ಮನಿಗೆ ಒಳಪಟ್ಟಂತಹ ಕೆಲಸಗಳು, ಕೂಲಿ ಎಲ್ಲವೂ ಕೂಡ ಪೂರ್ವ ನಿರ್ಧರಿತವಾಗಿದ್ದವು ಹಾಗೂ ಮೊದಲೇ ಒಡೆತನದ ಸ್ವಾಮ್ಯದಲ್ಲಡಗಿದ್ದವು. ಅಕಸ್ಮಾತ್ ಕೆಲಸಗಾರರ ಕುಟುಂಬಗಳು ಏನಾದರೂ ಗಂಡು ಸಂತಾನ ಇಲ್ಲದಿದ್ದರೆ ಅವರು ಜಾಜ್ ಮನಿ ಹಕ್ಕುಗಳನ್ನು ಅಳಿಯನಿಗೆ ವರ್ಗಾಯಿಸಲಾಗ್ತಾ ಇತ್ತು. ಆದ್ದರಿಂದ ಈ ಜಾಜ್ ಮನಿ ವ್ಯವಸ್ಥೆ ಎನ್ನುವಂಥದ್ದು ವಂಶಪಾರಂಪರ್ಯವಾಗಿ ತಂದೆಯಿಂದ ಮಗನಿಗೆ, ಮಗನಿಂದ ಅವನ ಮಗನಿಗೆ ಇದೇ ರೀತಿಯಾಗಿ ಹೋಗ್ತಾ ಇತ್ತು. ಒಂದು ವೇಳೆ ಮಗ ಇಲ್ಲ ಅಂತಾದರೆ ಅಳಿಯನಿಗೂ ಕೂಡ ಇದನ್ನು ವರ್ಗಾಯಿಸಬಹುದಿತ್ತು. ಇನ್ನು ಮೂರನೇದು ವಸ್ತುಗಳು ಮತ್ತು ಸೇವೆಗಳು. ಜಾಜ್ಮನಿ ವ್ಯವಸ್ಥೆಯ ಮತ್ತೊಂದು ಮುಖ್ಯ ಲಕ್ಷಣ ಅಂತ ಹೇಳಿದರೆ ಅದು ಕಮಿಷನರಿಂದ ಸೇವೆಯನ್ನು ಒದಗಿಸಿಕೊಂಡು ಅವರ ಶ್ರಮಕ್ಕೆ ಪ್ರತಿಫಲವಾಗಿ ಕಮಿಷನರಿಗೆ ಧಾನ್ಯದ ರೂಪದಲ್ಲಿ, ಅಂದರೆ ರಾಗಿ, ಗೋಧಿ, ಭತ್ತ ಅದನ್ನು ಪಡೆಯುವ ವ್ಯವಸ್ಥೆ ವಸ್ತು ಮತ್ತು ಸೇವೆಗಳ ರೂಪದಲ್ಲಿ, ಯಾವುದಾದರೂ ದ್ರವ್ಯ ರೂಪದಲ್ಲಿ ಕೂಡ ಶ್ರಮಕ್ಕೆ ಪ್ರತಿಫಲವನ್ನು ಕೊಡುವ ಪದ್ಧತಿ ಕೂಡ ಇತ್ತು. ಇದರಿಂದಾಗಿ ಜಾಜ್ಮನಿ ವ್ಯವಸ್ಥೆಯಲ್ಲಿ ಆಳು ಮತ್ತು ಯಜಮಾನರ ಸಂಬಂಧವು ಬಂಡವಾಳಗಾರ ವ್ಯವಸ್ಥೆ ಅಡಿಯಲ್ಲಿರುವ ಒಂದು ಆರ್ಥಿಕ ವ್ಯವಸ್ಥೆ ಮಾತ್ರ ಆಗಿರಲಿಲ್ಲ.
ಸೇವೆ ಮಾಡಿಕೊಂಡಿದ್ದು ದುಡಿಯುತ್ತಿರುವಂತಹ ಆಳುವ ಬಗ್ಗೆ ಯಜಮಾನನು ಸದಾ ಕಳವಳದಿಂದಿದ್ದು ಆತನಿಗೆ ಬೇಕಾದ ಜೀವ ನಿರ್ವಹಣೆಯ ಎಲ್ಲ ಸಹಾಯವನ್ನು ಕೂಡ ಮಾಡ್ತಾ ಇದ್ದ. ವಸ್ತುಗಳು ಮತ್ತು ಸೇವೆಗಳು ಮೂರು ಪಾಯಿಂಟ್ಸ್ ಆಯಿತು. ಒಂದನೇ ಪಾಯಿಂಟ್ ಶಾಶ್ವತವಾದ ಸಂಬಂಧ, ಎರಡು ವಂಶ ಪಾರಂಪರಿಕ ವ್ಯವಸ್ಥೆ, ಮೂರು ವಸ್ತುಗಳು ಮತ್ತು ಸೇವೆಗಳು, ನಾಲ್ಕನೇದು ಶಾಂತಿ ಮತ್ತು ತೃಪ್ತಿ. ಈ ಒಂದು ಜಾಜ್ ಮನಿ ವ್ಯವಸ್ಥೆಯಲ್ಲಿ ಶಾಂತಿ ಮತ್ತು ತೃಪ್ತಿ ತಂದೊಡುವಂತಹ ಒಂದು ಕೆಲಸ ಅಂತಾನೆ ಹೇಳ್ಬೋದು. ಶಾಂತಿ ಹಾಗೂ ಸಮಾಧಾನವನ್ನು ತಂದೊಗ ತಂದೊದಗಿಸುವ ನೆಲೆಬೀಡು ಅಂತಾನೆ ಹೇಳ್ತಾ ಇದ್ರು. ಒಬ್ಬ ಜಾಜ್ ಮನಿಗೆ ಅಂಟಿಕೊಂಡು ತಮ್ಮ ಶ್ರಮವನ್ನು ನೀಡಿ ಬದಲಾಗಿ ಆಹಾರ ಧಾನ್ಯವನ್ನು ಹಣವನ್ನು ಪಡೆಯುವ ಕಾರ್ಮಿಕರು ಪಡೆಯುವುದು ಸಾಮಾಜಿಕ ರಕ್ಷಣೆ. ತಮ್ಮ ಹೊಟ್ಟೆಪಾಡಿಗಾಗಿ ಪರದಾಡುವುದನ್ನು ಬಿಟ್ಟು ನಿರುದ್ಯೋಗಿಗಳಾಗಿರದೆ ಎರಡೂ ಹೊತ್ತು ಊಟ ಮಾಡುವುದಕ್ಕೆ ಅವರಿಗೆ ಅವಕಾಶ ಮಾಡಿದಂಥ ಸಂಸ್ಥೆ. ತಾವು ಏನು ಕೆಲಸ ಮಾಡಿ ದಣಿಗೆ ಸೇವೆ ಅರ್ಪಿಸಬೇಕು ಎಂಬುದು ಆ ಕಮೀನ್ಗಳಿಗೆ ಚೆನ್ನಾಗಿ ತಿಳಿದು ತಿಳಿ ತಿಳಿದಿದೆ ಹಾಗೂ ಅವರು ಈ ಕೆಲಸದ ಜವಾಬ್ದಾರಿ ಹೊರಲು ಸದಾ ಸಿದ್ಧರಾಗಿ ಇರ್ತಾರೆ. ಮೊದಲೇ ವ್ಯವಸ್ಥೆಯ ಬಗ್ಗೆ ಗೊತ್ತಿರುವುದರಿಂದ ಅವರಿಗೆ ಯಾವ ಗಡಿಬಿಡಿ ಇಲ್ಲದೆ ಹೊಂದಿಕೊಳ್ಳಬೇಕೆಂಬ ಗೊಂದಲ ಇಲ್ಲದೆ ಕೆಲಸ ಮಾಡಿಕೊಂಡು ಹೋಗ್ತಾರೆ. ಯಾವಾಗಲೂ ಎಲ್ಲವೂ ಚೆನ್ನಾಗಿರುತ್ತದೆ ಎಂಬ ತೀರ್ಮಾನಕ್ಕೆ ನಾವು ಬರುವ ಹಾಗಿಲ್ಲ. ಅನೇಕ ವೇಳೆ ಈ ಕಮೀನ್ ಕಾರ್ಮಿಕರನ್ನು ಶೋಷಿಸುವುದಲ್ಲದೆ ಅವರಿಗೆ ಕಡಿಮೆ ವೇತನವನ್ನು ಕೂಡ ನೀಡ್ತಾ ಇದ್ರು. ಇನ್ನು ಕೆಲವು ಕಡೆ ಉತ್ತಮ ವೇತನ ಮತ್ತು ತುಂಬ ಚೆನ್ನಾಗಿ ಕೂಡ ನೋಡ್ಕೊಳ್ತಾ ಇದ್ರು. ಶಾಂತಿ ಮತ್ತು ತೃಪ್ತಿ ಅವರಿಗೆ ಅಲ್ಲಿ ಸಿಗ್ತಾ ಇತ್ತು. ಐದನೇ ಪಾಯಿಂಟ್, ಕೆಲಸದಲ್ಲಿ ವ್ಯತ್ಯಾಸಗಳು. ಕೆಲಸದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ವ್ಯತ್ಯಾಸಗಳು ಇತ್ತು. ಜಾಜ್ ಮನಿ ವ್ಯವಸ್ಥೆಯ ಅಡಿಯಲ್ಲಿ ವಿವಿಧ ಕುಶಲಕರ್ಮಿಗಳು ಹಾಗೂ ಕೃಷಿ ಕಾರ್ಮಿಕರು ಒದಗಿಸುವ ಸೇವೆಗಳು ಒಂದೇ ತೆರನಾಗಿರುವುದಿಲ್ಲ. ಎಲ್ಲ ಕಮ್ಯೂನ್ಗೂ ಒಂದೇ ತೆರನಾದ ದುಡಿಮೆ ಕೂಡ ಮಾಡ್ ಮಾಡುವುದಿಲ್ಲ. ಒಬ್ಬ ಕೆಲಸಗಾರ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಮತ್ತೊಬ್ಬ ಕೆಲಸಗಾರ ಸ್ವಲ್ಪ ಕಡಿಮೆ ಕೆಲಸವನ್ನು ಕೂಡ ಮಾಡ್ತಾ ಇದ್ದ. ಈ ರೀತಿ ಕೆಲಸದಲ್ಲಿ ವ್ಯತ್ಯಾಸ ಕೂಡ ಇತ್ತು. ಒಂದನೇ ಪಾಯಿಂಟ್ ಶಾಶ್ವತವಾದ ಸಂಬಂಧಗಳು, ಎರಡು ವಂಶ ಪಾರಂಪರಿಕ ವ್ಯವಸ್ಥೆ, ಮೂರು ವಸ್ತುಗಳು ಮತ್ತು ಸೇವೆಗಳು, ನಾಲ್ಕು ಶಾಂತಿ ಮತ್ತು ತೃಪ್ತಿ, ಐದು ಕೆಲಸದಲ್ಲಿ ವ್ಯತ್ಯಾಸಗಳು. ಆರನೇ ಪಾಯಿಂಟ್ ಸಾಂಪ್ರದಾಯಿಕ ಜಾಜ್ ಮನಿ ವ್ಯವಸ್ಥೆಯ ಸಂಪ ಸಂಬಂಧಗಳು. ಉಳಿದ ಅನೇಕ ಸಂಪ್ರದಾಯ ಸಮಾಜಗಳಿಗೆ ಹೋಲಿಸಿದರೆ ಅವುಗಳಲ್ಲಿ ಜಾಜ್ ಮನಿ ವ್ಯವಸ್ಥೆ ಎನ್ನುವಂಥದ್ದು ಒಂದು ಭಿನ್ನವಾಗಿತ್ತು ಮತ್ತು ಒಂದು ವಿಶಿಷ್ಟ ವಿಭಿನ್ನತೆಯ ಒಂದು ಪದ್ಧತಿ ಕೂಡ ಆಗಿತ್ತು. ಇದು ಉದ್ಯೋಗದ ಜೊತೆ ಹೊಂದಿರುವಂತಹ, ಅದರಲ್ಲೂ ಗ್ರಾಮೀಣ ಭಾರತದಲ್ಲಿ ಆಗಿರುವ ಸಂಬಂಧ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿತ್ತು. ಇದು ಸಾಂಪ್ರದಾಯಿಕ ಜಾಜ್ ಮನಿ ವ್ಯವಸ್ಥೆಯ ಒಂದು ಸಂಬಂಧ ಕೂಡ ಆಗಿತ್ತು. ವಂಶ ಪಾರಂಪರಿಕವಾಗಿ ಸಾಮಾಜಿಕ ಸ್ತರವಿನ್ಯಾಸದಿಂದ ಕೂಡಿದ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಯು ಪ್ರತಿ ಕುಟುಂಬಕ್ಕೂ ವ್ಯಕ್ತಿಗೂ ಕೂಡ ಉದ್ಯೋಗವನ್ನು ನಿಗದಿಪಡಿಸಿತ್ತು.
ಸಾಮಾಜಿಕ ಸ್ತರವಿನ್ಯಾಸದಿಂದ ಕೂಡಿದ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಯು ಪ್ರತಿ ಕುಟುಂಬಕ್ಕೂ ವ್ಯಕ್ತಿಗೂ ಒಂದು ಉದ್ಯೋಗವನ್ನು ಕೊಡ್ತಾ ಇತ್ತು. ಮೇಲ್ವರ್ಗದ ಭೂಮಾಲೀಕರಾಗಿಯೂ, ಮಧ್ಯಮ ವರ್ಗದ ಜಾತಿಗಳು ಕೃಷಿಕರಾಗಿದ್ದು, ಕೆಳವರ್ಗದ ಜಾತಿಗಳು ಅಸ್ಪೃಶ್ಯರು ಭೂಹೀನರಾಗಿದ್ದು ಕಾರ್ಮಿಕರಾಗಿಯೂ ಮತ್ತು ಕೆಲವು ಹೀ ಹೀನವಾದ ಅಶುಚಿಯಾದ ಕೆಲಸಗಳನ್ನು ಮಾಡುವುದೆಂದು ವಿದಿತವಾಗಿತ್ತು. ಸಾಮಾಜಿಕ ಸ್ತರವಿನ್ಯಾಸದಲ್ಲಿ ಯಾವ ಜಾತಿಯು ಎಲ್ಲಿ ಸ್ಥಾಪಿತವಾಗಿರುತ್ತಿತ್ತೋ ಆ ಸ್ಥಾನವೇ ಆ ಜಾತಿಯ ಆರ್ಥಿಕ ಅಂತಸ್ತನ್ನು ನಿರ್ಧರಿಸುತ್ತದೆ. ಆದ್ದರಿಂದ ಸಾಮಾಜಿಕವಾದ ಸ್ಥಾನಮಾನ ಸಹ ತೀರ್ಮಾನಿಸಲಾಗ್ತಾ ಇತ್ತು. ಈ ರೀತಿಯಾಗಿ ಜಾಜ್ ಮನಿ ವ್ಯವಸ್ಥೆ ಬಂದರೆ ಅದನ್ನು ಬರೀರಿ. ಜಾಜ್ ಮನಿ ವ್ಯವಸ್ಥೆಯಲ್ಲಿ ಮೊದಲಿಗೆ ಅರ್ಥವನ್ನು ಬರೀರಿ. ಜಾಜ್ ಮನಿ ವ್ಯವಸ್ಥೆ ಎನ್ನುವಂಥದ್ದು ಬಿಟ್ಟಿ ಚಾಕ್ರತಿ ಮಾಡಿ ಬಿಟ್ಟಿ ಚಾಕ್ರ ಚಾಕ್ರಿ ಮಾಡುವಂಥದ್ದು ಹೇಳುವಂಥದ್ದು. ಇನ್ನೊಂದು ಅರ್ಥದಲ್ಲಿ ನೋಡಿ, ಜಾಜ್ ಮನಿ ವ್ಯವಸ್ಥೆ ಅಂದರೆ ಗ್ರಾಮೀಣ ಭಾರತದಲ್ಲಿ ಅಸ್ತಿತ್ವದಲ್ಲಿರುವ ಜಾಜ್ ಮನಿ ಪದ್ಧತಿಯು ಗ್ರಾಮೀಣ ಭಾರತದಲ್ಲಿ ಅಸ್ತಿತ್ವದಲ್ಲಿರುವ ವಿವಿಧ ಸೇವೆಗಳ ವಿನಿಮಯ ವಿನಿಮಯ ವ್ಯವಸ್ಥೆಯನ್ನು ಸೂಚಿಸ್ತದೆ. ಕೆಳಜಾತಿಗಳು ಮೇಲ್ಜಾತಿಗಳಿಗೆ ತಾನು ಪರಿಣತಿ ಹೊಂದಿರುವ ಸೇವೆಯನ್ನು ಈ ಪದ್ಧತಿಯಡಿಯಲ್ಲಿ ಸಲ್ಲಿಸಿ ಅದಕ್ಕೆ ವಾರ್ಷಿಕವಾಗಿ ದವಸ ಧಾನ್ಯಗಳ ರೂಪದಲ್ಲಿ ಇನಾಮನ್ನು ಪಡೆಯುವಂಥದ್ದು. ಇನಾಮನ್ನು ಪಡೆಯುವಂಥದ್ದೇ ಜಾಜ್ ಮನಿ ವ್ಯವಸ್ಥೆಯಲ್ಲಿ ಬರುವಂಥದ್ದು. ಜಾಜ್ ಮನಿ ಪದ್ಧತಿಯ ಲಕ್ಷಣಗಳು: ಶಾಶ್ವತವಾದ ಸಂಬಂಧಗಳು, ಶಾಶ್ವತವಾದ ಸಂಬಂಧಗಳು, ವಂಶಪಾರಂಪರಿಕ ವ್ಯವಸ್ಥೆ, ವಸ್ತುಗಳು ಮತ್ತು ಸೇವೆಗಳು, ಶಾಂತಿ ಮತ್ತು ತೃಪ್ತಿ, ಕೆಲಸದಲ್ಲಿ ವ್ಯತ್ಯಾಸಗಳು, ಹಾಗೆ ಸಾಂಪ್ರದಾಯಿಕ ಜಾಜ್ ಮನಿ ವ್ಯವಸ್ಥೆಯ ಸಂಬಂಧಗಳು. ಇವಿಷ್ಟು ಜಾಜ್ ಮನಿ ವ್ಯವಸ್ಥೆಯಲ್ಲಿ ಬರುವಂತಹ ವಿಚಾರಗಳು. ಇನ್ನಷ್ಟು ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆಗಳನ್ನು ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.